ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫರ್ ಗೇಮಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, ಹಾಗೆ rcb ಅಭಿಮಾನಿಗಳಿಗೆ, ಹಾಗೆ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ, ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋದಿಲ್ಲ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಗೈಸ್, ಹಾಗೆ ವಿಡಿಯೋನ ಶುರು ಮಾಡೋಣ. ಮುಂಬೈ ಇಂಡಿಯನ್ಸ್ ವಿರುದ್ಧ rcb ಯ ದೊಡ್ಡ ಬದಲಾವಣೆ. rcb ಯ ಹೊಸ ಬ್ಯಾಟಿಂಗ್ ಆರ್ಡರ್ ಹೇಗಿದೆ? ಕ್ಯಾಮರಾನ್ ಗ್ರೀನ್ ಅವರು ಹೊರಗೆ ಹೋಗಿದ್ದಾರೆ, will Jacks ಅವರು ಫೈನಲ್ ಆಗಿ ಎಂಟ್ರಿನ ಕೊಟ್ಟಿದ್ದಾರೆ ಗುರು. ಮುಂಬೈ ಇಂಡಿಯನ್ಸ್ ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ನ ಧೂಳಿಪಟ ಮಾಡಿ rcb ಯ ವಿರುದ್ಧ ಆಡ್ತಾ ಇದ್ದಾರೆ, ಅದು ವಾಂಖಡೆ ಸ್ಟೇಡಿಯಂ ಅಲ್ಲಿ. rcb ತಂಡ ಮುಂದಿನ ಮ್ಯಾಚ್ ಆಡೋದು ಮುಂಬೈ ಇಂಡಿಯನ್ಸ್ ವಿರುದ್ಧ ವಾಂಖಡೆಯಲ್ಲಿ. ನಮ್ಮ ನಿಮ್ಮ ನೆಚ್ಚಿನ ಆಟಗಾರ viratkohli ಅವರ ಹೋಮ್ ಪಿಚ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ viratkohli ಅವರು ಇರೋದು ಮುಂಬೈಯಲ್ಲಿ. ನಮ್ಮ rcb ಯ ಹೊಸ ಬ್ಯಾಟಿಂಗ್ ಲೈನ್ ಅಪ್ ಈ ರೀತಿ ಇದೆ. ಇದು ನಮ್ಮ ಹೊಸ ಬ್ಯಾಟಿಂಗ್ ಲೈನ್ ಅಪ್ ಅಂತಾನೆ ಹೇಳ್ಬೋದು. ಸೂಪರ್ ಆಗಿದೆ. viratkohli ಹಾಗೆ ಡುಪ್ಲೆಸಿಸ್ ಅವರು ಎಂದಿನಂತೆ ಓಪನಿಂಗ್ ಮಾಡ್ತಾರೆ. ಕ್ಯಾಮರಾನ್ ಗ್ರೀನ್ ಅವರ ಜಾಗದಲ್ಲಿ will Jacks ಅವರು ಬರಲೇಬೇಕು ಗುರು. ಇದು ನಮ್ಮ rcb ಅಭಿಮಾನಿಗಳ ಕೂಗು ಅಂತಾನೆ ಹೇಳ್ಬೋದು. ಎಷ್ಟೋ ದಿನದಿಂದ will Jacks ಅವ್ರನ್ನ ತರಬೇಕು ಅಂತ ಹೇಳ್ತಾ ಇದ್ದಾರೆ, ಆದ್ರೆ ನಮ್ಮ rcb ಮ್ಯಾನೇಜ್ಮೆಂಟ್ಗೆ ಈ ಮಾತು ಕೇಳಿಸ್ತಿಲ್ಲ. Will Jacks ಅವರು ಆಡ್ಲಿಲ್ಲ ಅಂದ್ರೆ ಮುಂದಿನ ಪಂದ್ಯ ಸೋಲೋದು ನೈಂಟಿ ನೈನ್ ಪರ್ಸೆಂಟ್ ಗ್ಯಾರಂಟಿ ಅಂತ ತಿಳ್ಕೊಬಿಡಿ. ಅವಾಗ will Jacks ಅವರು ಬಂದ್ರೆ ಅವಾಗ ನಮ್ಮ rcb ತಂಡ ಬಲಿಷ್ಠವಾಗುತ್ತೆ. Will Jacks ಅವರು ಬೇರೆ ತಂಡಗಳಿಗೆ ಓಪನಿಂಗ್ ಮಾಡ್ತಾರೆ, ಆದ್ರೆ ನಮ್ಮ ತಂಡದಲ್ಲಿ ಓಪನಿಂಗ್ ಸ್ಲಾಟ್ ಫಿಲ್ ಆಗಿದೆ. ಆಗ್ಲೇ viratkohli ಅವರು ಆಗ್ಲೇ ಡುಪ್ಲೆಸಿಸ್ ಅವರು ಆಡ್ತಾ ಇದ್ದಾರೆ. ನಂಬರ್ ತ್ರೀ ಅಲ್ಲಿ will Jacks ಅವರು ಬಂದ್ರೆ ನಮ್ಮ ತಂಡ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ನಂಬರ್ ಫೋರ್ ಅಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಆಡಬೇಕು. ಹಿಂದಿನ ಮ್ಯಾಚಸ್ ಅಲ್ಲಿ ನೋಡಿದ್ರೆ ಒಂದೆರಡು ಬಾಲ್ಗೆನೆ ಔಟ್ ಆಗಿ ಹೋಗ್ತಾ ಇದ್ದಾರೆ. ಆದ್ರೆ ಮುಂಬೈ ಇಂಡಿಯನ್ಸ್ ವಿರುದ್ಧ ನಿಂತ್ಕೊಂಡು ಚಚ್ಚಲೇಬೇಕು, ರನ್ಸ್ಗಳ ಸುರಿಮಳೆ ಬರಬೇಕು ಮ್ಯಾಕ್ಸ್ವೆಲ್ ಅವರ ಬ್ಯಾಟ್ ಇಂದ ಅಂತ ಹೇಳ್ತೀನಿ. ಯಾಕಂದ್ರೆ ಪ್ರತಿ ಸಲ ಸೋಲೋದೇ ಆಗೋಗಿದೆ, ಬಂದ್ ಎರಡು ಬಾಲ್ಗೆನೆ ಔಟ್ ಆಗ್ತಾ ಇದ್ದಾರೆ. ಹಾಗೆ ಮುಂಬೈ ಇಂಡಿಯನ್ಸ್ ವಿರುದ್ಧ ಇವರು ಹಿಂದಿನ ಮ್ಯಾಚಸ್ ಅಲ್ಲಿ ಆಡ್ದಂಗೆ ಆಡಬಾರ್ದು. ನಂಬರ್ ಫೈವ್ ಅಲ್ಲಿ ಮಹಿಪಾಲ್ ಲ್ಯಾಂಬ್ರೋರ್ ಅವರು ಆಡ್ಲೇಬೇಕು. ಯಾಕಂದ್ರೆ ನಾಲ್ಕು ಜನ ರೈಟ್ ಹ್ಯಾಂಡರ್ಸ್ ಬ್ಯಾಟ್ಸ್ಮನ್ ಅವರು ಬಂದ ಮೇಲೆ ಒಬ್ಬ ಲೆಫ್ಟ್ ಹ್ಯಾಂಡರ್ ಬ್ಯಾಟ್ಸ್ಮನ್ ಇಲ್ಲಿ ಬರಲೇಬೇಕು. ನಂಬರ್ ಸಿಕ್ಸ್ ಅಲ್ಲಿ ದಿನೇಶ್ ಕಾರ್ತಿಕ್ ಅವರು ಬರ್ತಾರೆ. ಮಿಡಲ್ ಆರ್ಡರ್ ಹಾಗೆ ಫಿನಿಶರ್ ಆಗಿ ಹೆಸರು ಮಾಡಿದಂತ ದಿನೇಶ್ ಕಾರ್ತಿಕ್ ಅವರು ಬರಬೇಕು. ನಂಬರ್ ನಂಬರ್ ಸೆವೆನ್ ಅಲ್ಲಿ ಸೂಪರ್ ಆದಂತ ಆಟಗಾರ ನಮ್ಮ ನಿಮ್ಮ ನೆಚ್ಚಿನ ಮಹಿಪಾಲ್ ಲ್ಯಾಂಬ್ರೋರ್ ಬಂದಿದ್ರಲ್ಲ, ರಜತ್ ಪಟಿದಾರ್ ಅವ್ರನ್ನ ಇಲ್ಲಿ ತರಬೇಕಾಗತ್ತೆ. ಇದು ನಮ್ಮ rcb ಯ ಹೊಸ ಬ್ಯಾಟಿಂಗ್ ಆರ್ಡರ್ ಆಗಿರುತ್ತೆ. ಮುಂಬೈ ಇಂಡಿಯನ್ಸ್ ವಿರುದ್ಧ ಒಂದು ದೊಡ್ಡ ಬದಲಾವಣೆ ಆಗ್ಲೇಬೇಕು ಗುರು. ಗ್ರೀನ್ ಅವರ ಜಾಗದಲ್ಲಿ ಯಾರು ಬರಬೇಕು ಗುರು? Will Jacks ಅವರು ಬರಲೇಬೇಕು. ಇಲ್ಲ ಅಂದ್ರೆ rcb ಮತ್ತೆ ಮನೆಗೆ ಹೋಗುವಂತ ಚಾನ್ಸಸ್ ಎಲ್ಲ ಕಣ್ಮುಂದೆ ಕಾಣಿಸ್ತಾ ಇದೆ. ಟಾಪ್ಲಿ ಅವ್ರನ್ನ ಹಿಂದಿನ ಟಾಪ್ಲಿ ಅವರು ಹಿಂದಿನ ಮ್ಯಾಚಲ್ಲಿ ಚೆನ್ನಾಗಿ ಆಡಿದ್ದಾರೆ, ಅವ್ರನ್ನ ತೆಗೆದುಹಾಕೋಕೆ ಇಲ್ಲಿ ಆಗೋದಿಲ್ಲ. ಇವಾಗ ಟಾರ್ಗೆಟೆಡ್ ಪ್ಲೇಯರ್ ಅಂತ ಅಂದ್ರೆ will Jacks ಅವರು. ಇವರು ಬರಲೇಬೇಕು ಗುರು. Will Jack ಅವರು ಬಾಲಿಂಗ್ ಕೂಡ ಮಾಡ್ತಾರೆ. ಮ್ಯಾಕ್ಸ್ವೆಲ್ ಹಾಗೆ will Jack, Mahipal ಲ್ಯಾಮ್ರೋರು ಮೂರು ಜನ ಕೂಡ ಸ್ಪಿನ್ನರ್ಸ್ ಇದ್ದಾರೆ. ಡಾಗರ್ ಅವರ ಜಾಗದಲ್ಲಿ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಬಾಲರ್ ವೈಶಾಖ್ ವಿಜಯ್ ಕುಮಾರ್, ಕನ್ನಡಿಗ, ಇವ್ರನ್ನ ಕರ್ಕೊಂಡು ಬರಲೇಬೇಕು. ನಮ್ಮ rcb ತಂಡ ಇನ್ನೂ ಕೂಡ ಬಲಿಷ್ಠವಾಗುತ್ತೆ ಅಂತ ಹೇಳ್ತಾ, ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ರ rcb ಅಭಿಮಾನಿಗಳು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್, ಸಬ್ಸ್ಕ್ರೈಬ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.